ಹಾಯ್ ಫ್ರೆಂಡ್ಸ್, ಇವತ್ತು ತೀತರ್ ಬರ್ಡಿಂದು ತಂದೂರಿ ಚಿಕನ್ ತೋರಿಸ್ತಾ ಇದ್ದೀನಿ. ತಂದೂರಿ ಅಂತನಾದರೂ ಹೇಳ್ಬೋದು, ಇಲ್ಲಾಂದರೆ ಕಬಾಬ್ ಅಂತನಾದರೂ ಹೇಳ್ಬೋದು. ನಾವು ಸಣ್ಣವರಿದ್ದಾಗ ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರದ್ದು ಸಿಗ್ತಾಯಿತ್ತು. ಅದನ್ನು ಏನು ಗೋಜಲಕ್ಕಿ ಅಂತ ಏನೋ ಕರಿತಾಯಿದ್ರು. ಅದರದ್ದು ಮೊಟ್ಟೆನೂ ತುಂಬ ಸಿಗೋದು. ನಾವು ಚಿಕ್ಕವರಿದ್ದಾಗ ತೋಟದ ಕಡೆ ಎಲ್ಲ ಹೋದಾಗ ತುಂಬ ಸಿಗೋದು. ಆವಾಗ ನಾವು ತೊಗೊಂಬಂದು ಅದನ್ನು ಬೇಯಿಸ್ಕೊಂಡು ತಿಂತಾಯಿದ್ವಿ. ಬಟ್ ಇವಾಗೆಲ್ಲ ಇದನ್ನು ಫಾರ್ಮಲ್ಲೇ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ತೀತರ್ನ. ಹಂಗಾಗಿ ನಮಗೂ ಇಲ್ಲಿ ಸಿಗುತ್ತೆ. ಪರ್ ಪೀಸ್ ಬಂದು 70 ರುಪೀಸ್ ಇರುತ್ತೆ. ನಾನು 3 ಪೀಸ್ ತೊಗೊಂಡು ಬಂದಿದ್ದೆ. ಇದು ಮಕ್ಕಳಿಗೆಲ್ಲ ತುಂಬ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅವಳಿಗೆ ಅಂತಲೇ ನಾವು ತೀತರ್ ತೊಗೊಂಡು ಬರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ಮಾಡೋ ವಿಧಾನ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನಾನು 3 ಪೀಸ್ ತೊಗೊಂಡು ಬಂದಿದ್ದೆ. ಒಂದು ಪರ್ ಪೀಸು 70 ರುಪೀಸು. ನೋಡಿ ಈ ಥರ ಅವರು ಸ್ಕಿನ್ ಔಟ್ ಮಾಡಿ ನೀಟಾಗಿ ಕಟ್ ಮಾಡಿ ಕೊಟ್ಟಿದ್ದರು. ಮೇಲ್ಗಡೆ ಎಲ್ಲ ಕಟ್ಸಾಕಿ ಕೊಟ್ಟಿದ್ದರು. ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಟರ್ಮರಿಕ್ ಹಾಕಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಅಲ್ಲಿ ಅಲ್ಲಿ ಒಂದೊಂದು ಚೂರು ಸ್ಕಿನ್ ಇರುತ್ತೆ, ಅದು ನೀಟಾಗಿ ತೆಕ್ಕೊಂಡ್ಬಿಡಿ. ನೀಟಾಗಿ ಒಂದು 2-3 ಸತಿ ಅರಿಶಿನ ಮತ್ತು ಸಾಲ್ಟ್ ಹಾಕ್ಬಿಟ್ಟು ನೀಟಾಗಿ ತೊಳೆದ್ರೆ ನೀಟಾಗಿ ವಾಶ್ ಆಗುತ್ತೆ ಅದು. ನೋಡಿ ಈ ಥರ ವಾಶ್ ಮಾಡ್ಕೊಳ್ಳಿ. ಆದಷ್ಟು ಎಷ್ಟು ವಾಶ್ ಆಗುತ್ತೆ ಅಷ್ಟು ವಾಶ್ ನೀಟಾಗಿ ಮಾಡ್ಕೊಳ್ಳಿ. ನಾನು ಫಸ್ಟು ಒಂದು ಪೀಸ್ ಮಾತ್ರ ಮಾಡೋಣ ಅಲ್ಲ ತಂದೂರಿನ ಅಂತ ಅಂದ್ಕೊಂಡೆ. ಅವಳಿಗೆ ನನ್ನ ಮಗಳಿಗೆ ಟೇಸ್ಟ್ ಇಷ್ಟ ಆಗಿಬಿಟ್ಟು ಫುಲ್ ತಂದೂರಿನೇ ಮಾಡಿಕೊಟ್ಬಿಡಮ್ಮ ಅಂತ ಅಂದ್ಲು. ಹಾಗಾಗಿ ಮಾಡ್ಕೊಡೋಣ ಅಂತ ಹೇಳಿ ಇಟ್ಟೆ. ನೋಡಿ ಅದಕ್ಕೆ 3 ಪೀಸಿಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಖಾರದ ಪುಡಿ ಸ್ವಲ್ಪ ಮತ್ತು ಧನಿಯಾ ಪುಡಿ. ನಾನು ಇಲ್ಲಿ ಗರಂ ಮಸಾಲ ಬಳಸ್ತಾ ಇಲ್ಲ, ಯಾಕೆ ಅಂದರೆ ಗರಂ ಮಸಾಲ ಕರೆದಾಗ ಅದ್ರ ಫ್ಲೇವರು ಮತ್ತು ಅದ್ರ ಟೇಸ್ಟು ಚೇಂಜ್ ಆಗಿಬಿಡುತ್ತೆ ಅಂತೇಳಿ. ನೋಡಿ ಮತ್ತು ಒಂದು ಅರ್ಧ ಹೋಳಷ್ಟು ಲೆಮೆನ್ನು, ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಅರ್ಧ ಹೋಳಷ್ಟು ಲೆಮೆನ್ನು. ಇದನ್ನು ತಂದ ತಕ್ಷಣ ನೀವು, ನಾನು ತಂದ ತಕ್ಷಣ ಕಟ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಮ್ಯಾರಿನೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡಿ. ಒಂದು 3 to 5 hours ಇಟ್ಟರು ತುಂಬ ಚೆನ್ನಾಗಿ, ಇಷ್ಟೇ ಆದರೂ ಸಾಕು. ನೀವು ಏನೇ ಆಗಲಿ ಏನಾದರೂ ಮಾಡ್ಕೊಳ್ಳಿ, ಫಸ್ಟ್ ಈ ಥರ ಮ್ಯಾರಿನೇಟ್ ಮಾಡಿ ಒಂದು 3 to 5 hours ಫ್ರಿಜ್ಜಲ್ಲಿ ಇಟ್ಬಿಡಿ. ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ನೀಟಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟರೆ ಚೆನ್ನಾಗಿರುತ್ತೆ. ಆಮೇಲೆ ಬೇಕಾದರೆ ತೆಕ್ಕೊಂಡು ಮಾಡ್ಕೊಬೋದು. ಅದು ಗ್ರೇವಿ ಮಾಡಿ ಅಥವಾ ಕಬಾಬ್ ಮಾಡಿ ಅಥವಾ ಸಾಂಬಾರು ಮಾಡಿ, ಯಾವುದೇ ಮಾಡಿದ್ರೂ ಈ ಥರ ಮ್ಯಾರಿನೇಟ್ ಮಾಡಿಟ್ಟರೆ ಒಳ್ಳೆಯದು. ನೋಡಿ ಎಲ್ಲ ನೀಟಾಗಿ ಬಿಟ್ಕೊಂಡಿದೆ, ನೀರು ಬಿಟ್ಕೊಂಡಿದೆ. ನೀರೆಲ್ಲ ತೆಗೆದ್ಬಿಟ್ಟು ನಾನು ಅದಕ್ಕೇ ನಾನು ಒಂದು ಪೀಸ್ ಸಾಕು ಅಂದ್ಕೊಂಡಿದ್ದೆ, ಅವಳು 3 ಬೇಕು ಅಂತ ಕೇಳಿದ್ಲು. ನೋಡಿ ಫಸ್ಟ್ ಒಂದು ಪೀಸಿಗೆ ನಾನು ಫುಲ್ ಕಬಾಬ್ ಪೌಡರು, ನೀವು ಯಾವುದಾದ್ರೂ ಉಪಯೋಗಿಸ್ಬೋದು. ನಾನು ತೇಜುದೇ ಜಾಸ್ತಿ ಉಪಯೋಗಿಸೋದು, ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ನೋಡಿ ಈ ಥರ ನೀಟಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಇಡಿ. ಅದನ್ನು ಕಲಿಸ್ಬಿಟ್ಟು ಜಾಸ್ತಿ ಹೊತ್ತು ಇಡಬೇಡಿ, ಒಂದು 5 ಮಿನಿಟ್ಸ್ ಅಷ್ಟೇ. ಯಾಕೆಂದರೆ ಲೆಮೆನ್ನು ಮತ್ತು ಸಾಲ್ಟ್ ಹಾಕಿರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ನೋಡಿ ಈ ಥರ ಕಟ್ಸಿಗೆಲ್ಲ ನೀಟಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಫುಲ್ಲು ಎಲ್ಲ ಕಡೆ ಅದು ಕಬಾಬ್ ಪೌಡರು ಎಲ್ಲ ಕಡೆ ಮ್ಯಾರಿನೇಟ್ ಆಗೋ ಥರ ಇಟ್ಬಿಡಿ. ನೋಡಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಬಾಣಲಿಗೆ ಎಣ್ಣೆ ಕಾಯೋಕ್ಕಿಡಿ. ಚೆನ್ನಾಗಿ ಕಾಯಿಸಿ ಎಣ್ಣೆನ. ಎಣ್ಣೆ ಕಾಯ್ದಮೇಲೆ ನೋಡಿ ಈ ಥರ ಬಿಟ್ಟರೆ ನಿಮಗೆ ನೋಡೋಕ್ಕೆ ಒಂಥರ ಖುಷಿ ಆಗ್ತಿದೆ ನನಗೆ. ನಾವೆಲ್ಲ ನಾನ್ ವೆಜ್ ತಿನ್ನೋರಿಗೆ ನಮ್ಮನೆಯವರು ಫಸ್ಟ್ ಫಸ್ಟ್ ತಿಂತಾ ಇರಲಿಲ್ಲ, ಆಮೇಲೆ ನಾನು ಅವರಿಗೆ ಪ್ರಾಕ್ಟೀಸ್ ಮಾಡಿದ್ದು. ನೋಡಿ ನೀಟಾಗಿ ಬೇಯಿಸ್ಕೊಳ್ಳಿ.
ಆಮೇಲೆ ಸ್ವಲ್ಪ ಅರ್ಧ ಬೆಂದಾದಮೇಲೆ ಅದನ್ನು ಉರಿ ಕಮ್ಮಿ ಇಟ್ಕೊಳ್ಳಿ ಸ್ಟವ್ದು, ಸ್ಮಾಲ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ಆ ಥರ ಹಾಕ್ತಾಯಿದ್ದರೆ ಅದು ಒಳಗಡೆ ಎಲ್ಲ ಹೋಗಿ ಫುಲ್ಲು ಅಲ್ಲಿ ಬಬಲ್ಸ್ ಬರ್ತಾ ಇದೆಯಲ್ಲ, ಆ ಬಬಲ್ಸ್ ಎಲ್ಲ ಕಮ್ಮಿ ಆಗೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳಿ. ನೀಟಾಗಿ ಬೇಯಿಸ್ಕೊಂಡಾದಮೇಲೆ ತೆಗೆದ್ಬಿಟ್ಟು ನೋಡಿ, ಬೆಂದಿರೋದು ನಿಮಗೆ ಗೊತ್ತಾಗತ್ತೆ. ಮೇ ಬಿ ಈ ಥರನಾದರೂ ಮಾಡ್ಕೋಬೋದು, ಅಥವಾ ನಾನು ಹೇಳಿದ್ನಲ್ಲ ಗ್ರೇವಿನಾದರೂ ಮಾಡ್ಕೋಬೋದು. ನಮ್ಮ ಮನೇಲಿ ನನ್ನ ಮಗಳಿಗೆ ಜಾಸ್ತಿ ಡ್ರೈ ಐಟಮ್ಸೇ ಇಷ್ಟ ಆಗೋದ್ರಿಂದ ನಾನು ಯಾವಾಗಲೂ ಅಷ್ಟೇ ಡ್ರೈ ಐಟಮ್ಸೇ ಮಾಡೋದು. ನೋಡಿ, ತೆಗೆದಿಟ್ಟಾದಮೇಲೆ ಅದನ್ನ ಒಂದ್ಸಲ ನೋಡಿ, ನಿಮಗೆ ಬೆಂದಿಲ್ಲ ಅಂತ ಅನಿಸಿದ್ರೆ ಒಂದು 5 ಮಿನಿಟ್ಸ್ ತಣ್ಣಗಾಗಕ್ಕೆ ಇಟ್ಬಿಟ್ಟು ಮತ್ತೆ ಬೇಕು ಅಂದರೆ ಕರಿಬೋದು. ಇದಾದಮೇಲೆ ಅವಳಿಗೆ ಹೋಟೆಲಲ್ಲಿ ತಂದೂರಿ ಎಲ್ಲ ಸುಟ್ಬಿಟ್ಟು ಫ್ಲೇವರ್ ಬರ್ತಿರುತ್ತಲ್ಲ ಗಮ್ ಅಂತ, ಆ ಥರ ಫ್ಲೇವರ್ ಬೇಕು. ಹಾಗಾಗಿ ನೋಡಿ, ತೆಗೆದಿಟ್ಬಿಟ್ಟು ಅದನ್ನು ನಾವು ಹಪ್ಪಳ ಅಥವಾ ಸಂಡಿಗೆ ಎತ್ತಕ್ಕೆ ಅಂತ ಜಾಲರಿ ಇಟ್ಕೊಂಡಿರ್ತೀವಲ್ಲ, ಅದರಲ್ಲಿ ಬೇಯಿಸ್ಬಿಟ್ಟು ಕೊಡಬೇಕು ಅವಳಿಗೆ. ಅಂದರೆ ಇದ್ರ ಮೇಲ್ಗಡೆ ಸ್ಟೌವಲ್ಲಿ ಡೈರೆಕ್ಟ್ ಬೇಯಿಸಬಾರ್ದು, ಬಟ್ ಅವರು ಮಕ್ಕಳು ಕೇಳಬೇಕಲ್ಲ. ಅವಳಿಗೆ ನೋಡಿ, ನಾನೆಲ್ಲನೂ ಚೆಕ್ ಮಾಡ್ತಾಯಿದ್ದೀನಿ, ಹೆಂಗೆ ಬೆಂದಿದೆ, ಏನು ನೀಟಾಗಿ ಬೆಂದಿದೆಯಾ ಅಂತ. ಈ ಥರ ನಾವು ಹಪ್ಪಳ ಎತ್ತೋದು ಮತ್ತು ಸಂಡಿಗೆ ಎತ್ತೋದು ಇರುತ್ತಲ್ಲ, ಅದರಲ್ಲಿ ಈ ಥರ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಸ್ವಲ್ಪ ಲೈಟಾಗಿ ಹಾಕ್ತಾ, ಇನ್ನು ಸ್ಟವ್ ಗಲೀಜಾಗಲ್ಲ, ಚಿಕನ್ ಅಷ್ಟು ದಪ್ಪ ಇರಲ್ವಲ್ಲ, ಇದು ತುಂಬ ಚಿಕ್ಕದಾಗಿರುತ್ತೆ. ನೋಡಿ, ನೀಟಾಗಿ ಸುಡಬೇಕು. ಸುಟ್ಟರೆ ಅದ್ರ ಫ್ಲೇವರೇ ಚೆನ್ನಾಗಿರುತ್ತೆ, ನಮಗಿಷ್ಟ. ಬಟ್ ಕೆಲವರು ಹೇಳ್ತಾರೆ ಅದೇ ಗ್ಯಾಸಲ್ಲಿ ಡೈರೆಕ್ಟ್ ಸುಡಬಾರ್ದು ಅಂತ. ಬಟ್ ನಾವೆಲ್ಲ ಹೊರಗಡೆ ಹೋಟೆಲ್ಗೆಲ್ಲ ಹೋದಾಗ ಇದೇ ಥರ ಅಲ್ವಾ ಮಾಡಿಕೊಟ್ಟಿರ್ತಾರೆ, ಅದನ್ನು ಮಕ್ಕಳು ನೋಡಿಬಿಟ್ಟು ಅದೇ ಬೇಕು ಅಂತ ಕೇಳ್ತಿರ್ತಾರೆ. ನಾನು ಒಲೆ ಇಟ್ಕೊಂಡಿದ್ದೀನಿ, ಬಟ್ ಈಗ ಮಳೆಗಾಲ ಅಲ್ವಾ, ಸೌದೆ ಎಲ್ಲ ಸ್ವಲ್ಪ ತರಕ್ಕೆ ಕಷ್ಟ ಆಗುತ್ತೆ, ಸೌದೆ ಸಿಗಲ್ಲ, ಥಂಡಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ಟೌವಲ್ಲೇ ಮಾಡ್ತಿದ್ದೀನಿ. ಈ ಥರ ಎಲ್ಲ ಮಾಡೋದಾದರೆ ನಾನು ಒಲೆಯಲ್ಲೇ ಮಾಡ್ಕೋತೀನಿ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ ಅಂತ. ಅದನ್ನು ಲೆಮನ್ ಜೊತೆ ಹಾಕ್ಕೊಂಡು ತಿಂತಾಯಿದ್ದರೆ ಸೂಪರಾಗಿರುತ್ತೆ. ಆಮೇಲೆ ನನ್ನ ಮಗಳಿಗೆ ಅದನ್ನು ಕೊಟ್ಬಿಟ್ಟು ಮತ್ತೆ ಇನ್ನೆರಡು ಪೀಸ್ ಇತ್ತಲ್ಲ, ಅದನ್ನು ಹಾಗೆ ರೆಡಿ ಮಾಡಿ ಇಟ್ಬಿಟ್ಟೆ. ಅಂದರೆ ಅದೇ ಕಬಾಬ್ ಪೌಡರು, ಯಾವುದೇ ಕಾರಣಕ್ಕೂ ಕಬಾಬ್ ಪೌಡರ್ನ ಮುಂಚೆನೇ ಕಲಿಸ್ಬಿಟ್ಟು ಇಡಬೇಡಿ, ಯಾಕೆಂದರೆ ಅದು ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡಾಗ ನಮಗೆ ಕರಿಬೇಕಾದ್ರೆ ಎಣ್ಣೆಲಿ ಸ್ವಲ್ಪ ಆಯಿಲೆಲ್ಲ ಸೌಂಡ್ ಆಗ್ತಿರುತ್ತೆ, ಮತ್ತು ಅದು ಆಯಿಲ್ ಸಿಡಿಯೋ ಚಾನ್ಸಸ್ಸು ಇರುತ್ತೆ ನೀರು ಅಂಶನ ಇರೋದ್ರಿಂದ. ಅದು ಅಷ್ಟು ಬೇಗ ಬೇಯೋದು ಇಲ್ಲ. ನೋಡಿ, ಎರಡನ್ನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಆರಾಮಾಗಿ ಹಾಕ್ಬೋದು ಎರಡು ಒಟ್ಟಿಗೆ. ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದಮೇಲೆ ಬೇಕು ಅಂದರೆ ನಿಮಗೆ ಸ್ವಲ್ಪ ಅದ್ರ ಮೇಲ್ಗಡೆ ಕರ್ಬೇವಿನ ಸೊಪ್ಪನ್ನ ಕರೆದ್ಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಸಾಲ್ಟು ಕಬಾಬ್ ಪೌಡರಲ್ಲಿ ಇರೋದ್ರಿಂದ ನಾವು ಕಲಿಸ್ಬೇಕಾದ್ರೆ ಹಾಕ್ಕೊಂಡಿರ್ತೀವಲ್ಲ ಅಷ್ಟೇ ಸಾಕು. ಮ್ಯಾರಿನೇಟ್ಗೆ ಅಂತ ಹಾಕಿರ್ತೀವಲ್ಲ ಸಾಲ್ಟು ಅಷ್ಟೇ ಸಾಕು. ಕಬಾಬ್ ಪುಡಿನಲ್ಲೂ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದನ್ನು ನೋಡ್ತಾ ಇದ್ದರೆ ನನಗೆ ತಿಂದಾದ್ಮೇಲೂ ಬಾಯಲ್ಲಿ ನೀರು ಬರ್ತಾಯಿದೆ, ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಿದೆ. ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿದೆ. ಇದು ತುಂಬ ಹೆಲ್ತಿಗೆಲ್ಲ ಒಳ್ಳೆಯದು ಅಂತಾರೆ. ಇದು ನಮ್ಮ ಕಡೆ ಎಲ್ಲ ಹಳ್ಳಿ ಕಡೆ ಮುಂಚೆ ಎಲ್ಲ ಸಿಗೋದು, ಬಟ್ ಇವಾಗೆಲ್ಲ ಸಿಗಲ್ಲ, ತುಂಬ ಕಮ್ಮಿ. ಇದು ಹಾರಲ್ಲ ಅಂತ ಹೇಳ್ತಾ ಸ್ವಲ್ಪ ದೂರ ಅಷ್ಟೇ ಹಾರೋದು ಅಂತ ಹೇಳೋರು. ಅವಾಗೆಲ್ಲ ಚೆನ್ನಾಗಿ ಸಿಗೋದು ನಮಗೆ, ನಾವೆಲ್ಲ ತಿಂದಿದ್ದೀವಿ ಚಿಕ್ಕವರಿದ್ದಾಗ. ನನ್ನ ಮಗಳು ತಿಂದಿಲ್ಲ, ಬಟ್ ಇದು ಫಾರ್ಮಲ್ಲಿ ಬೆಳೆದಿರೋದಲ್ವ, ಹಾಗಾಗಿ ಟೇಸ್ಟು ಬೇರೆ ಥರ ಇರುತ್ತೆ. ಅದು ಸ್ವಲ್ಪ ಹಾರ್ಡ್ ಇರೋದು, ಇದು ಸ್ವಲ್ಪ ಸಾಫ್ಟೇ ಇದೆ. ನೋಡಿ ಈ ಥರ ಮಾಡಿಕೊಂಡು ಸೇಮ್ ನಮಗೆ ಹೋಟೆಲ್ ಸ್ಟೈಲಲ್ಲಿ ತಂದೂರಿ ಕೊಡ್ತಾರಲ್ಲ ಅದೇ ಥರ ಇರುತ್ತೆ. ನಮ್ಮ ಹಾಸನಲ್ಲಿ ಇದು ಸಿಗುತ್ತೆ.
ಹಂಗಾಗಿ ನಾನು ತೊಗೊಂಡು ಬರ್ತಾಯಿರ್ತೀನಿ ಅವಾಗವಾಗ, ತೊಗೊಂಡು ಬಂದು ಮಾಡ್ಕೊಂಡು ತಿಂತಾಯಿರ್ತೀವಿ. ನೋಡಿ, ಹೆಲ್ತಿಗೆ ಯಾವುದು ಒಳ್ಳೆಯದು ಯಾವುದನ್ನು ಬಿಟ್ಟಿಲ್ಲ ನಾನು, ಎಲ್ಲನೂ ಮಾಡ್ಕೊಂಡು ತಿಂತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಅದರಲ್ಲೂ ನಾನ್ ವೆಜ್ ಪ್ರಿಯರಿಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ಒಂದು ಸಲ ಟ್ರೈ ಮಾಡಿ, ನೀವು ಹೆಲ್ತಿಗೋಸ್ಕರ ತಿನ್ಬೋದು. ನೋಡಿ, ಟ್ರೈ ಮಾಡಿ. Thank you so much.